ರಾಜ್ಯದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಧರ್ಮ ಮತ್ತು ಆ ಮೂಲಕ ಸಂಘರ್ಷ ಏರ್ಪಡ್ತಾನೆ ಇದೆ. ಈಗ ಅದಕ್ಕೊಂದು ಹೊಸ ಸೇರ್ಪಡೆ ಅಂತ ಅಂದ್ರೆ ಶಿವಾಜಿನಗರದ ಮೆಟ್ರೋ ಸ್ಟೇಷನ್ ಹೆಸರು ಬದಲಾವಣೆಗೆ ರಾಜ್ಯ ಸರ್ಕಾರ ಮುಂದಾಗಿರೋದು. ಸೈಂಟ್ ಮೇರೀಸ್ ಹೆಸರನ್ನ ಕೊಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಂದ್ರೆ ಇತ್ತೀಚೆಗಷ್ಟೇ ಸೈಂಟ್ ಶಿವಾಜಿನಗರದಲ್ಲಿ ಅತ್ಯಂತ ಪುರಾತನವಾದಂತ ಚರ್ಚ್ ಇದೆ. ಅದರ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಹೋಗಿದ್ದಂತ ಮುಖ್ಯಮಂತ್ರಿಗಳಿಗೆ ಈ ತರದ ಒಂದು ಮನವಿ ಸಿಕ್ತು, ಹೆಸರನ್ನ ಬದಲಾವಣೆ ಮಾಡಿ ಅಂತ. ಇದನ್ನ ಪರಿಗಣಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಇದಕ್ಕೀಗ ಆರೋಪ ಪ್ರತ್ಯಾರೋಪಗಳು ಮಹಾರಾಷ್ಟ್ರದ ಮುಖ್ಯಮಂತ್ರಿಯವರ ಹೇಳಿಕೆ ಕೂಡ ಇಲ್ಲಿ ಬಂದಿದೆ. ಹಿಂದೂಗಳ ವಿರೋಧಿ ಅಂತ ಬಿಜೆಪಿ ಹೇಳ್ತಾ ಇದೆ, ಬರೀ ತುಷ್ಟೀಕರಣದ ರಾಜಕೀಯವನ್ನೇ ಮಾಡ್ತಾ ಇದೆ. ಸೇಂಟ್ ಮೇರಿ ಹೆಸರನ್ನ ಇಡೋದಕ್ಕೆ ತೀರ್ಮಾನ ಮಾಡಿದೆ, ಇದು ಹಿಂದೂ ವಿರೋಧಿ ಅಂತ ಹೇಳ್ತಿದ್ದಾರೆ. ಶಿವಾಜಿ ಅಂದ್ರೆ ಹಿಂದೂ ಪ್ರೈಡ್, ಹಾಗಾಗಿ ಶಿವಾಜಿ ಹೆಸರನ್ನ ಬದಲಾವಣೆ ಮಾಡಬಾರದು ಅಂತ. ಇದಕ್ಕೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಹೆಸರು ಬದಲಾವಣೆ ಮಾಡೋದಕ್ಕೆ. ಇದು ರಾಜ್ಯ ಸರ್ಕಾರದ ತೀರ್ಮಾನ. ಅಂದ್ರೆ ಶಿವಾಜಿ ಅನ್ನೋ ಕಾರಣಕ್ಕಾಗಿ ಬಹುತೇಕ ಅವ್ರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಅನ್ಸುತ್ತೆ. ಹಾಗೆ ನೋಡಕ್ ಹೋದ್ರೆ ನಮ್ಮ ಶೃಂಗೇರಿಯನ್ನ ಕೊಳ್ಳೆ ಹೊಡೆದವ್ರು ಯಾರು, ನಮ್ಮ ಹಿಂದೂ ದೇವಾಲಯವನ್ನ ಕೊಳ್ಳೆ ಹೊಡೆದವ್ರು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೆ ಇದೊಂದು ಜಾತ್ಯತೀತತೆ ನಾಡು, ಯಾ ಅಂದ್ರೆ ಬರೀ ನೀವು ಇದೇ ಹೆಸರನ್ನ ಕೊಟ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ, ಎಲ್ರೂ ಕೂಡ ಒಟ್ಟಾಗಿ ಬಾಳುವಾಗ ಒಂದ್ ಕಡೆಗೆ ಹೆಸರು ಕೊಟ್ರೆ ತಪ್ಪೇನು ಅನ್ನೋ ವಾದಗಳು ಕೂಡ ಇದೆ. ಈ ತರದ ಹೆಸರು ಕೊಟ್ಟ ತಕ್ಷಣ ಅದು ತುಷ್ಟೀಕರಣ ಆಗತ್ತೆ. ಎಲ್ಲರನ್ನ ಒಳಗೊಳ್ಳುವ ರಾಜಕೀಯ ಮತ್ತು ಎಲ್ಲರನ್ನ ಒಳಗೊಳ್ಳೋದೇ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಆಗಿರುವಾಗ ನಾವಿಷ್ಟಕ್ ಮಾತ್ರ ಸೀಮಿತ ಅನ್ನೋದು ಯಾವ ರೀತಿಯಲ್ಲಿ ಸರಿ ಅಂತ ಇದ್ರ ಬಗ್ಗೆ ತಮ್ಮ Point of View ಅನ್ನ ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಚಿಂತಕರಾಗಿರುವ ವಿವೇಕಾನಂದ ಎಚ್ ಕೆ ಅವರಿದ್ದಾರೆ. ನಮಸ್ಕಾರ ವಿವೇಕಾನಂದ ಅವರೇ.
ನಮಸ್ಕಾರ.
ದುರಂತ ನೋಡಿ, ಇಂಥ ವಿಚಾರಗಳಿಗೆ ಚರ್ಚೆ ಮಾಡ್ಬೇಕಾಗಿದೆ, ಆದ್ರೆ ಅನಿವಾರ್ಯ. ಏನ್ ಪ್ರತಿಕ್ರಿಯಿಸ್ತೀರಿ? ಒಂದು ಹೆಸರು ಬದಲಾವಣೆ, ಮತ್ತೊಂದು ಹಿಂದೂ ವಿರೋಧಿ, ಇನ್ನೊಂದು ರಾಜ್ಯದ ಮುಖ್ಯಮಂತ್ರಿ ಅದರ ಬಗ್ಗೆ ಕಮೆಂಟ್ ಮಾಡೋದು, ಏನ್ ಅಭಿಪ್ರಾಯ, ಏನ್ ತಮ್ಮ Point of View ಏನ್ ಇದ್ರ ಬಗ್ಗೆ?
ನೀವು ಹೇಳ್ದಂಗೆ ಈ ತರ ಸಬ್ಜೆಕ್ಟ್ ಅನ್ನು ಡಿಸ್ಕಸ್ ಮಾಡ್ಬೇಕು ಅನ್ನೋದೇ ದುರಂತ ಅನ್ನೋದು ಮೊದಲನೇದು. ಅದು ನನಗೂ ಹಾಗೆ ಅನ್ನಿಸ್ತು, ಆದ್ರೂನು ಒಂದಷ್ಟು ಮಾತಾಡೋಣ ಅಂತ ಹೇಳಿ. ಅಂದ್ರೆ ಇತಿಹಾಸದ ಜ್ಞಾನ ಇಲ್ಲ ಅಂದಾಗ ಈ ರೀತಿಯ ಸಮಸ್ಯೆಗಳು ಬರ್ತವೆ. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ದ್ವೇಷ ಇದೆಯಲ್ಲ, ಇದು ನರೇಂದ್ರ ಮೋದಿ ಅವರು ಕೂಡ ದೆಹಲಿಯ ಅನೇಕ ರಸ್ತೆಗಳನ್ನ ಬದಲಾಯಿಸೋದ್ರ ಮುಖಾಂತರ, ಮುಖ್ಯವಾಗಿ ಮಹಾರಾಷ್ಟ್ರದಲ್ಲೂ ಕೂಡ ಕೆಲವು ನಗರಗಳನ್ನ ಮಾಡ್ಕೋದ್ರ ಮುಖಾಂತರ, ಅದರಲ್ಲೂ ಇಲ್ಲಿ ಉತ್ತರ ಉತ್ತರ ಪ್ರದೇಶದಲ್ಲಿ ಆ ಸಿಕ್ಕಾಪಟ್ಟೆ ತುಂಬಾ ಜಾಸ್ತಿ ಮಾಡಕ್ಕಂದ್ರೆ ನೀವು ಇತಿಹಾಸವನ್ನ ದೃಷ್ಟಿದೋಷದಿಂದ ಅಥವಾ ದೋಷಪೂರಿತವಾಗಿ ನೋಡಿ ಮತ್ತು ದ್ವೇಷ ಅಸೂಯೆಯಿಂದ ನೋಡಿದಾಗ ಈ ರೀತಿಯ ಸಮಸ್ಯೆಗಳು ಉದ್ಭವವಾಗ್ತವೆ.
ಉತ್ತರ ಪ್ರದೇಶ
ನೋಡಿ, ಭಾರತ ಅನ್ನುವ ನಿಜವಾದ ಪರಿಕಲ್ಪನೆಯನ್ನ ನಾನು ಅರ್ಥ ಮಾಡ್ಕೊಂಡಿರೋದು ಅದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ನಂತರ ಭಾರತ ಅನ್ನೋದು ಒಂದು ಒಂದು ಒಕ್ಕೂಟ ವ್ಯವಸ್ಥೆಯಾಗಿ ಅಸ್ತಿತ್ವಕ್ಕೆ ಬಂತೆ. ಅದಕ್ಕೆ ಮೊದಲು ಯಾಕೆ ಅಂದ್ರೆ ಇವನ್ ನಾನು ನಲವತ್ತೇಳರನ್ನು ತಗೊಳೋದಿಲ್ಲ, ನಾನ್ ತಗೊಳೋದು ಐವತ್ತರನ್ನ. ಯಾಕೆ ಅಂದ್ರೆ ಅಲ್ಲಿವರೆಗೂ ನಮ್ಗೆ ಹೆಚ್ಚು ಕಡಿಮೆ ರಾಜಪ್ರಭುತ್ವವೇ ಇತ್ತು. ಎಲ್ಲಿ ಆ ರಾಜಪ್ರಭುತ್ವ ಅಂದ್ರೆ ಅವ್ರವ್ರಿಗೆ ಇಷ್ಟ ಬಂದಿದ್ದನ್ನ ಅವ್ರು ಮಾಡ್ತಾ ಇದ್ರು. ನಿಮಗೆ ಕೇವಲ ಹೆಸರುಗಳಷ್ಟಲ್ಲ, ಈ ಈ ರಾಜ್ಯದಲ್ಲಿ ಎಲ್ರೂ ತಲೆ ತಲೆ ಕೂದಲೆಲ್ಲ ತೆಗೆಸ್ಬಿಡ್ಬೇಕು, ಗುಂಡು ಮಾಡ್ಕೊಬೇಕು ಅಂದ್ರೆ ಮಾಡ್ಕೊಂಡ್ಲೇಬೇಕಾಗಿತ್ತು. ಇವತ್ತು ರಾಜಧಾನಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಮಾಡ್ಬೇಕು. ಸಿ ರಾಜಪ್ರಭುತ್ವ ರಾಜನ ಅಸ್ತಿತ್ವದಲ್ಲೇ ಇತ್ತು. ನಲವತ್ತೇಳರಲ್ಲಿ ನಮ್ಗೊಂದು ಸ್ವಾತಂತ್ರ್ಯ ಬಂತು. ಆದ್ರೆ ನಿಜವಾಗ್ಲೂ ಐವತ್ತರ ಜನವರಿ ಇಪ್ಪತ್ತಾರರಿಂದ ಏನು ಸಂವಿಧಾನಾತ್ಮಕ ಬಂತು, ಆಗ ಭಾರತದಲ್ಲಿ ಎಲ್ಲ ರೀತಿಯ ಸ್ವಾತಂತ್ರ್ಯಗಳು ಬಂತು. ಸೊ ಇತಿಹಾಸ ಅಲ್ಲಿಗೆ ಫ್ರೀಸ್ ಆಗ್ಬೇಕಾಗಿತ್ತು. ಇನ್ the sense freeze ಅಂದ್ರೆ ಇತಿಹಾಸ ನಡೀತಾ ಇರುತ್ತೆ. ಅಲ್ಲಿಗೆ ಯಾವ್ಯಾವ ದೇವಸ್ಥಾನ ಅಥವಾ ಯಾವ್ಯಾವ್ದ ಮಸೀದಿ, ಯಾವ್ಯಾವ ಚರ್ಚ್ಗಳು, ಯಾವ್ಯಾವ ಹೆಸರುಗಳಿತ್ತು ಅದು ಅಲ್ಲಿಗೆ ಫ್ರೀಸ್ ಆಗ್ಬೇಕಾಗಿತ್ತು. ಅಲ್ಲಿನ ನಂತರ ಯಾವುದು ಬದಲಾವಣೆ ಆಗಬಾರ್ದಾಗಿತ್ತು ನನ್ನ ಪ್ರಕಾರದಲ್ಲಿ. ಯಾಕೆ ಅಂದ್ರೆ ಹೊಸದಾಗಿ ಇಡ್ಬೋದು, ಹೊಸದಾಗಿ ಬೇರೆ ಬೇರೆ ಹೆಸರುಗಳನ್ನ ಇಡ್ಬೋದು, ಆದ್ರೆ ಅಲ್ಲಿವರೆಗೂ ಇದ್ದಂತಹ ಹೆಸರುಗಳನ್ನ, ಯಾಕೆಂದ್ರೆ ಅದು ಇತಿಹಾಸದ ಕುರುತುಗಳು, ಕುರುಹುಗಳು, ನಮ್ಮ ಸಂಸ್ಕೃತಿಯ ಬೇರುಗಳು ಇರ್ತವೆ ಅಲ್ಲಿ. ಇರ್ಬೋದು, ನಮ್ಮ ಮೇಲೆ ದೌರ್ಜನ್ಯ ಆಗಿರೋದು ಇರುತ್ತೆ, ನಮ್ಮ ನಾವು ಇನ್ನೊಬ್ಬರ ಮೇಲೆ ದೌರ್ಜನ್ಯ ಮಾಡಿರೋದು ಇರುತ್ತೆ, ಮತ್ತೆ ನಮ್ಮ ಎಲ್ಲರ ಅಲ್ಲಿಂದ ಏನಾಯ್ತು ನಮ್ಗೆ, ಇದು ಭಾರತ ಒಂದು ಒಂದು ಸರ್ವಧರ್ಮದ ಆ ನಾಡಾಗಿ ಬಂತಲ್ವಾ. ಅಲ್ಲಿಂದ ಯಾಕೆ ನೀವು ಈ ಈ ಗಲಾಟೆಗಳನ್ನ ತಗೊಳಕ್ ಶುರು ಮಾಡಿದ್ರಿ? ಯಾರ ವಿರುದ್ಧ ನೀವು ಅಂದ್ರೆ ನೀವು ಮತ್ತೆ ರಾಜಪ್ರಭುತ್ವಕ್ಕೆ ಬಂದ್ರಾ? ಅಂದ್ರೆ ಈಗ ನನಗ್ ಶಕ್ತಿ ಇದೆ, ಇದನ್ನ ಬದಲಾಯಿಸುವ ಶಕ್ತಿ ಅಧಿಕಾರ ನನಗಿದೆ ಅಂತ ನೀವು ಬದಲಾಯಿಸಕ್ ಹೋದ್ರೆ ಇದು ಮತ್ತೆ ರಿಪೀಟ್ ಆಗುತ್ತೆ. ಮುಂದೆ ಇನ್ನೊಂದು ಕಡೆ ಇನ್ನೊಬ್ಬರಿಗೆ ಆ ಶಕ್ತಿ ಬಂದಾಗ ಅವರು ಇದನ್ನೇ ಮಾಡಕ್ ಶುರು ಮಾಡ್ತಾರೆ. ಇದನ್ನ ಅರ್ಥಕೊಳ್ಬೇಕಾಗಿತ್ತು. ಮುಖ್ಯವಾಗಿ ಮೂಲಭೂತವಾದಿಗಳು, ಅದು ಹಿಂದೂ ಮತ್ತು ಮುಸ್ಲಿಮರಿರೋ ಮೂಲಭೂತವಾದಿಗಳು ಇದನ್ನ ಈವನ್ ಪಠ್ಯ ಪುಸ್ತಕದಲ್ಲೂ ಕೂಡ ಇದೇ ತಂತ್ರವನ್ನ ಮಾಡ್ತಾ ಇದ್ರು. ಈ ಶಿವಾಜಿನಗರದಲ್ಲಿ ಈಗ ಆ ಸಬ್ಜೆಕ್ಟ್ ಬರೋದಾದ್ರೆ, ಶಿವಾಜಿನಗರ ಅನ್ನೋದು ಏನಿದೆ ಅದು ಅವತ್ತಿಂದ ಹೆಸರಿದೆ, ಹಾಗೆ ಇರ್ಲಿ. ಅದು ನಮ್ಗೆ ಶಿವಾಜಿ ನೀವೇ ಹೇಳ್ದಂಗೆ ಹೇಳಿ ಹೇಳಿ
ಅಲ್ಲ, ಸೊ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಅಂದ್ರೆ ಒಂದು ವ್ಯಂಗ್ಯ ಇರುತ್ತೆ ನಿಮ್ಮ, ಅಂದ್ರೆ ಯಾರು ಇದನ್ನ ಒತ್ತಾಯ ಮಾಡ್ತಾರೆ, ಹೇಳಿಕೆ ಮಾಡ್ತಾರೆ ಅಥವಾ ಗಲಾಟೆ ಮಾಡ್ತಾರೆ, ಅವರ ಹೇಳಿಕೆ ಮತ್ತು ಅವರ ವರ್ತನೆಗೂ ಮತ್ತು ಒಂದು ವರ್ತಮಾನಕ್ಕೂ ಒಂದು ವ್ಯಂಗ್ಯ ಇರುತ್ತೆ. ಶಿವಾಜಿನಗರ, ಶಿವಾಜಿ ಇವ್ರು ಹೇಳೋ ಪ್ರಕಾರ ಬಿಜೆಪಿ ಸಂಘ ಪರಿವಾರದವರು ಹಿಂದುತ್ವದ ಐಕಾನ್ ಪ್ರೈಡ್ ಅಂತ ಹೇಳ್ತಾರೆ. ಶಿವಾಜಿನಗರದಲ್ಲಿ ಅತಿ ಹೆಚ್ಚಿರೋದು ಮುಸಲ್ಮಾನರು. ಇನ್ ಮುಂದೊಂದ್ ದಿನ ಅಲ್ಲಿ ಶಿವಾಜಿನಗರ ಇದೆ, ಅದು ಹಿಂದೂ ಹೆಸರು, ಹಂಗಾಗಿ ಅಲ್ಲಿ ಯಾರು ಮುಸ್ಲಿಮರು ಇರಬಾರ್ದು ಅಂತಂದ್ರೆ ಏನ್ ಅರ್ಥ? ತೀರಾ ಅರ್ಥವೇ ಆಗೋದಿಲ್ಲ.
ಅಲ್ಲ, ಖಂಡಿತ ಅದನ್ನೇ ಹೇಳಿದ್ದು. ಇದು ಹುಚ್ಚಾಟ ಹುಚ್ಚಾಟ ಆಗೋಗುತ್ತೆ. ಎರಡು ಅದೇ ರಾಜಕೀಯ ಪಕ್ಷಗಳು ಆ ಮಾಡೋದಿರ್ಲಿ, ಬಟ್ ಇತಿಹಾಸಕಾರರು ಅಷ್ಟೇ. ಅದಕ್ಕೆ ಒಂದು ನಿಜವಾಗ್ಲೂ ಆ ಸಂವಿಧಾನಾತ್ಮಕ ಒಂದು ಕಾನೂನೇ ಬರ್ಬೇಕಾಗಿದೆ. ಯಾವ್ಯಾವ್ದು ಎಲ್ಲೆಲ್ಲಿ ಹೇಗೇಗಿದೆಯೋ ಅದೇ ಆಗಿರ್ಬೇಕು. ಹೊಸದಾಗಿ ಈಗ ನೋಡಿ, ಶಿವಾಜಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇಲ್ಲಿ ಬಂದ್ರು, ಅದು ಅದು ಮಹಾರಾಜರ ಕಾಲ, ಅದು ರಾಜಪ್ರಭುತ್ವದ ಕಾಲ. ಆಗ ಶಕ್ತಿ ಅಷ್ಟೇ ನಿಮ್ಗೆ ಕೌಂಟ್ ಆಗ್ತಾ ಇತ್ತು. ಶಿವಾಜಿ ಇಲ್ಲಿ ಬಂದಾಗ ಅದನ್ನ ಎದುರಿಸುವ ಶಕ್ತಿ ನಮ್ಗಿರ್ಲಿಲ್ಲ, ಸೊ ಅದರಿಂದ ಅವನ ಆಕ್ರಮಿಸ್ಕೊಂಬಂತ. ಮತ್ತೆ ನಮಗ್ ಬಂದಾಗ ನಾವು ಶಿವಾಜಿನ ಹೊಡಿಬೋದಾಗಿತ್ತು, ಆ ಪ್ರಶ್ನೆ ಬೇರೆ. ಆದ್ರೆ ಇಲ್ಲಿ ಹಾಗಲ್ಲ, ಇವು ಕಲ್ಯಾಣ ರಾಜ್ಯಗಳು, ಯಾವ welfare states, we are living in a welfare states. ಇಲ್ಲಿ ನಿಮ್ಗೆ ಮುಸ್ಲಿಮು, ಶಿವಾಜಿನಗರ, ಶಿವಾಜಿನ ವ್ಯಾಪಾರಕ್ಕಾಗಿ ಅಲ್ಲಿ ಒಂದಷ್ಟು ಜನ ಸೇರ್ಕೊಂಡಿರ್ತಾರೆ ಹೊರತು ಮುಸ್ಲಿಮ್ಸ್ ಎಲ್ಲ ಅಲ್ಲಿ ಆ ತರದ್ದೇನು ಬರೋದಿಲ್ಲ. ನೀವು ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಇನ್ಯಾರು ಇರ್ತಾರೆ, ಇನ್ನೊಂದು ಗಾಂಧಿನಗರ ಅಂತಿಟ್ಟು ಬರೀ ಅಲ್ಲಿ ವ್ಯಾಪಾರ ಸಿನಿಮಾ ಎಲ್ಲ ಇದೆ, ಅಲ್ಲೇನು ಗಾಂಧಿಗಿರಿನೇ ಇರೋದಿಲ್ಲ. ಸಿ ಆ ಹೆಸರುಗಳು ಆ ತರ ಆಗೋಗಿರುತ್ತೆ, ವಾಸ ಮಾಡೋರು ಮಾಡ್ತಾ ಇರ್ತಾರೆ. ಈಗ ಕಮ್ ಟು the point ಏನು ಅಂದ್ರೆ, ಎಕ್ಸಾಕ್ಟ್ಲಿ ನಾವು ಮಾಡೋದಾದ್ರೆ ಆ ಮೆಟ್ರೋ ಸ್ಟೇಷನ್ಗಳಿಗೆ ಒಂದೊಂದು ಹೆಸರನ್ನ ಕೊಡ್ಬೇಕಾಗುತ್ತೆ. ಈಗ ಅಲ್ಲಿ ಕೊಡ್ತಾ ಇರೋದು ಸೆಂಟ್ ಮೇರೀಸ್, ಅಲ್ಲಿ ಮೇರಿ ದೇವಸ್ಥಾನ ಇದು ಚರ್ಚ್ ಇದೆ, ಅದು ಬಹಳ ಪುರಾತನವಾದದ್ದು. ಧರ್ಮ ಅದ್ ಏನಾದ್ರೂ ಇರ್ಲಿ, ಅಲ್ಲಿನ ಶಾಸಕರು ಶಿವಾಜಿನಗರದ ಶಾಸಕರು ರಿಜ್ವಾನ್ ಅರ್ಷದ್ ಅವರು ಹಾಗಾದ್ರೆ ಮುಸ್ಲಿಂ ಹೆಸರು ಕೊಡ್ಬೋದಾಗಿತ್ತು, ಅವ್ರೇನ್ ಆ ತರ ಕೊಡ್ತಾ ಇಲ್ಲ. ಅವರು ಕೊಡ್ತಾ ಇರೋದು ಯಾವ್ದೋ ಒಂದು ಕ್ರಿಶ್ಚಿಯನ್ ಹೆಸರು. ಶಿವಾಜಿನಗರ ಹಾಗೆ ಇರುತ್ತೆ, ಶಿವಾಜಿನಗರ ಹೆಸರನ್ನ ಬದಲಾಯಿಸ್ತಾ ಇಲ್ಲ. ಆ ಮೆಟ್ರೋ ಸ್ಟೇಷನ್ಗೆ ಒಂದು ಹೆಸರನ್ನ ಕೊಡ್ತಾ ಇದ್ದಾರೆ. ಈಗ ಕಬ್ಬನ್ ಪಾರ್ಕ್ ಸ್ಟೇಷನ್ ಕೊಟ್ಟು, ಅಂಬೇಡ್ಕರ್ ಬೀದಿ ಕೊಟ್ರು, ವಿಧಾನಸೌಧ ಸ್ಟಾಪ್ ಕೊಟ್ರು, ಹಾಗೆ. ಸೊ ಇದರಲ್ಲಿ ವಿವಾದ ಮಾಡುವಂತದ್ದೇನಿಲ್ಲ. ಯಾಕೆಂದ್ರೆ ನಾನು ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ಅವ್ರ ಹೆಸರನ್ನ ಬದಲಾಯಿಸ್ತಾ ಇಲ್ಲ. ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಶಿವಾಜಿನಗರ ಸ್ಟೇಷನ್ ಇಲ್ಲ, ಶಿವಾಜಿನಗರ ಹಾಗೆ ಇರುತ್ತೆ, ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಹಾಗೆ ಇರುತ್ತೆ, ಶಿವಾಜಿನಗರ ಹಾಗೆ ಇರುತ್ತೆ. ಪರ್ಟಿಕ್ಯುಲರ್ ಒಂದು ನಿಲ್ದಾಣಕ್ಕೆ ಹತ್ತಿರದಲ್ಲಿರುವ ಒಂದು ಪಾಯಿಂಟ್ ಏನಿದೆ, ಎಷ್ಟೋ ಬಾರ್ಗಳ ಹೆಸರು ಕೊಟ್ಟಿದ್ದಾರೆ. ನೀವು ಎಷ್ಟೋ ಕಡೆ ನೋಡಿ ಬಾರ್ಗಳ ಹೆಸರು ಅಂದ್ರೆ ಎಲ್ಲೆಲ್ಲೋ ಆ ಬಸ್ ಸ್ಟಾಪ್ಗಳಿದಾವಲ್ಲ ಅದೇ ಬರುತ್ತೆ. ನಾನು ನಮ್ಮ ಯಲಹಂಕದಲ್ಲಿ ನೋಡಿದಾಗ ಒಂದು ಬಾರ್ ಹೆಸರು ಕೂಡ ಬರುತ್ತೆ, ಬಸ್ಸಲ್ಲಿ ಬಸ್ಸಲ್ಲಿ ಬರ್ತಾ ಇದೆಯಲ್ಲ ಬಸ್ ಸ್ಟಾಪ್ಗಳ ಹೆಸರು ಅದ್ರಲ್ಲಿ, ಅಂದ್ರೆ ಯಾವುದೋ ಒಂದೊಂದು ಪಾಯಿಂಟ್ಗಳನ್ನ ಅವ್ರು ಕೊಟ್ಕೊಂಡ್ ಬರ್ತಾರೆ. ಅದರಿಂದ ಅಲ್ಲಿನ ಸ್ಥಳೀಯ ಶಾಸಕರು, ಅಲ್ಲಿನ ಜನಪ್ರತಿನಿಧಿ, ಅಲ್ಲಿನ ಜನರ ಭಾವನೆಗೆ ಒಂದು ಹೆಸರು. ನಾನು ಬದಲಾಯಿಸೋದಾಗಿದ್ರೆ ಇದನ್ನ ಅಬ್ಜೆಕ್ಟ್ ಮಾಡ್ತಾ ಇದ್ದೆ. ಶಿವಾಜಿನಗರ ಹೆಸರನ್ನ ಬದಲಾಯಿಸೋದು ಮಾಡಿದ್ರೆ ಅಬ್ಜೆಕ್ಟ್ ಇಲ್ಲ, ಅವರು ಆ ಸ್ಟೇಷನ್ಗೆ, ಹೊಸ ಸ್ಟೇಷನ್ಗೆ ಒಂದು ಹೆಸರನ್ನ ಇಡ್ತಾ ಇದ್ದಾರೆ. ಸೊ ಅದರಿಂದ ಇದನ್ನ ತೀರಾ ವಿವಾದ ಮಾಡೋದೇನು ಬೇಕಾಗಿರ್ಲಿಲ್ಲ. ಹಾಗಾದ್ರೆ ಅಲ್ಲಿ ಇನ್ಯಾವ ಹೆಸರು ಇಡ್ಬೇಕಾಗಿತ್ತು? ಶಿವಾಜಿನಗರ ಹಾಗೆ ಉಳ್ಕೊಂಡ್ಲಿ ಅಂದ್ರೆ ಶಿವಾಜಿನಗರ ಹೆಸರನ್ನ ಚೇಂಜ್ ಮಾಡ್ತಾ ಇಲ್ಲ ಅವರು, ಹೊಸದಕ್ಕೆ ಹೊಸ ಹೆಸರನ್ನ ಇಡ್ತಾ ಇದ್ದಾರೆ. ಅದರಿಂದಾಗಿ ನಿಮ್ಗೆ ಇಲ್ಲಿ ಇತಿಹಾಸವನ್ನ ಬದಲಾಯಿಸುವ ಅಪವಾದ ಬರೋದಿಲ್ಲ.
ಶಿವಾಜಿನಗರ
ಹ್ಮ್ ಹೇಳಿ.
ಶಿವಾಜಿನಗರ ಮೆಟ್ರೋ ನಿಲ್ದಾಣ ಅಂತಾನೆ ಹೆಸರಿಡಬೇಕು, ಸೇಂಟ್ ಮೇರೀಸ್ ಅಂತ ಅಲ್ಲ, ಸೇಂಟ್ ಮೇರಿ ಅಂತ ಹೆಸರಿಡೋದು ಮತ್ತೊಂದು ತುಷ್ಟೀಕರಣ, ಹಿಂದೂ ವಿರೋಧಿ ಅನ್ನೋದು ಬಿಜೆಪಿಗರ ವಾದ. ಪ್ರತಿಯೊಂದಕ್ಕೂ ಅದೇ ಅವರದ್ದು.
ಅಲ್ಲ, ಈಗ ಹೆಸರನ್ನ ಈಗ ನೋಡಿ, ಇಲ್ಲಿ ಸಾರ್ವರ್ಕರ್ ಇದು ಅಂತ ಮಾಡಿದ್ರು, ಯಾವ್ದು ಸಾರ್ವರ್ಕರ್ ಬ್ರಿಡ್ಜ್ ಅಂತ ಮಾಡಿದ್ರು ಯಲಹಂಕ ಹತ್ರ, ಅಲ್ಲಿ ಆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ರೋಡ್ ಅಂತ ಮಾಡಿದ್ರು. ಈಗ ಅವ್ರವ್ರಿಗೆ ಯಾವ್ದು ಇಷ್ಟ ಇರುತ್ತೋ ಅಲ್ಲಿನ ಜನಗಳ ಇದ್ರ ಪ್ರಕಾರ ಅವರು ಅದನ್ನ ಮಾಡ್ತಾರೆ. ನಾನು ಇಲ್ಲಿ ನಿಮಗೆ ಮತ್ತೆ ಸ್ಪಷ್ಟಪಡಿಸ್ತಾ ಇರೋದೇನು ಅಂದ್ರೆ, ಬದಲಾಯಿಸೋದಾದ್ರೆ ನಾನು ಅಬ್ಜೆಕ್ಟ್ ಮಾಡ್ತಾ ಇದ್ದೆ, ಇಲ್ಲಿ ಬದಲಾಯಿಸ್ತಾ ಇಲ್ಲ. ಒಂದು ಮೆಟ್ರೋದು ಹೊಸದು ಒಂದು ಸ್ಟೇಷನ್ ಕೊಡ್ಲೇಬೇಕು. ಶಿವಾಜಿನಗರದ ಹತ್ರ ಹತ್ರದ ಪಾಯಿಂಟ್ ಇದೆ ಅಂದ್ರೆ ಶಿವಾಜಿನಗರ ಆ ಒಂದು ಪಾಯಿಂಟ್ ಅಲ್ಲಿ ಬರಲ್ಲ, ಶಿವಾಜಿನಗರ ವಿಸ್ತಾರವಾಗಿದೆ, ಮೆಟ್ರೋ ಹಾದು ಹೋಗ್ತಾ ಇರುತ್ತೆ. ಹಾದು ಹೋಗುವಾಗ ಒಂದು ಜಾಗಕ್ಕೆ ಈ ಹೆಸರನ್ನ ಕೊಟ್ಟಿದ್ದಾರೆ, ನೆಕ್ಸ್ಟ್ ಇನ್ನೊಂದು ಆ ಹೆಸರು ಕೊಡ್ಬೋದು ಅಥವಾ ಇದು ಮಾಡೋದು. ಬದಲಾಯಿಸೋದಕ್ಕೆ ಮಾತ್ರ ಅಬ್ಜೆಕ್ಷನ್ ಇತ್ತು. ಇದನ್ನ ಅಬ್ಜೆಕ್ಷನ್ ಅಂತ ನಾವು ಫೈಲ್ ಮಾಡೋದು ಬಿಜೆಪಿ ಅವರು ಹೇಳ್ತಾ ಇದಾರಲ್ಲ, ಶಿವಾಜಿಗೆ ಅವಮಾನ ಮಾಡ್ದಂಗೆ ಹಂಗ ಆಗ್ತಾ ಇಲ್ಲ. ಇಲ್ಲಿ ನೀವು ಬೇಕಾದ್ರೆ ನೋಡಿ, ಒಂದ್ ಒಂದ್ ಹೆಸರು ಕೊಡ್ತಾ ಇದ್ದಾರೆ. ಅಲ್ಲಿ ಸೆಂಟ್ ಮೇರೀಸ್ ಇದಿತ್ತು, ಅವರು ಕೂಡ ಅಲ್ಲಿ ಕ್ರಿಶ್ಚಿಯನ್ಸ್ ಅವರೆಲ್ಲ ಏನ್ ಪೂಜೆ ಮಾಡ್ತಾರೆ ಅದು ಫೇಮಸ್. ಅದು ಈಗ ಶಿವಾಜಿ ಹೆಸರು ಉಳ್ಕೊಳ್ಳುತ್ತೆ, ಅದು ನೀವು ಶಿವಾಜಿನಗರದಲ್ಲಿರುವ ಸೆಂಟ್ ಮೇರೀಸ್ ಅಂತೆ ಇದಾಗುತ್ತೆ. ಸೊ ಅದರಿಂದ ವಿವಾದವನ್ನ ಮಾಡ್ತಾ ಹೋದ್ರೆ ಇತಿಹಾಸದ ಜ್ಞಾನ ಇಲ್ದಂಗೆ ಈ ರೀತಿ ವಿವಾದ ಮಾಡಕ್ ಹೋಗುತ್ತೆ. ತುಷ್ಟೀಕರಣ ಅನ್ನೋದು ಅದೇ ನೀವು ಎಗೈನು ಅಲ್ಲಿನ ಹೆಂಗೆ ಮತಾಂಧತೆ ಇರುತ್ತೆ, ಇಲ್ಲಿನ ತುಷ್ಟೀಕರಣ ಕೂಡ ಇದೆ. ಅದು ಅದನ್ನು ನಾನೇನು ನಿರಾಕರಿಸೋದಿಲ್ಲ. ಆದ್ರೆ ಇಲ್ಲಿ ಮುಸ್ಲಿಂ
ಹ್ಮ್
ತುಷ್ಟೀಕರಣ ಇಲ್ಲ, ಇಲ್ಲಿ ಕ್ರಿಶ್ಚಿಯನ್ ತುಷ್ಟೀಕರಣ ಅಂತ ಆಗುತ್ತೆ. ಕ್ರಿಶ್ಚಿಯನ್ ಆದ್ರಿಂದ ಆ ನೀವು ಅದೇ ಹೆಸರು ಚೇಂಜ್ ಮಾಡ್ತಾ ಇಲ್ಲ, ಹೊಸ ಹೆಸರು ಇಡ್ಬೇಕು.
ಈಗ ನಿಮ್ಗೆ ನೋಡಿ ಹೇಳ್ತೀನಿ
ಇಲ್ಲ ಅಂದ್ರೆ ಎಲ್ಲರೂ ಸೇರಿ ಒಂದು ರೂಲ್ಸ್ ಮಾಡ್ಬಿಡ್ಬೇಕು. ಆ ಆಯಾಯ ಊರುಗಳ ಹೆಸರನ್ನು ಅಥವಾ ಆ ಬೀದಿ ಹೆಸರುಗಳೇನಿದಾವೋ ಅದು ಹಂಗೆ ಉಳ್ಕೋಬೇಕು, ವ್ಯಕ್ತಿ ಹೆಸರುಗಳನ್ನ ಬಿಡಬಾರ್ದು. ಇದು ವ್ಯಕ್ತಿ ಹೆಸರು ಅಲ್ಲ, ಸೆಂಟ್ ಮೇರೀಸ್ ಇದೆಯಲ್ಲ ಅದು ಆ ಎಮ್ಮ ಆದ್ರೂ ಅದು ದೇವಸ್ಥಾನದ ಹೆಸರಾಗ್ತಾ ಇದೆ. ಅದರಿಂದ ಇದೇನು ವಿವಾದ ಆಗ್ಬೇಕು ಅಂತ ನನಗೆ ಅನ್ನಿಸ್ತಾ ಇಲ್ಲ ಪರ್ಸನಲಿ.
ನಾನೀಗ ತುಷ್ಟೀಕರಣ ಅಂತ ಅದನ್ನ ಬಿಜೆಪಿ ಕರೆಯುತ್ತೆ. ಈಗ ನಾನು ಮೊದಲೇ ಹೇಳ್ದಾಗೆ ನಮ್ಮ ಪ್ರಜಾಪ್ರಭುತ್ವ ಸಂವಿಧಾನ ಎಲ್ಲರನ್ನ ಒಳಗೊಳ್ಬೇಕು ಅಂತ ಹೇಳುತ್ತೆ. ನಿಮ್ಗೆ ಆರ್ಟಿಕಲ್ ಫೋರ್ಟೀನ್ ಇಂದ ನೈನ್ಟೀನ್ ತನಕ ಏನ್ ಡೀಲ್ ಮಾಡುತ್ತೆ, ಯಾರನ್ನು ಕೂಡ ಭಿನ್ನತೆ ಭೇದವನ್ನ ಮಾಡಬಾರ್ದು ಅಂತ ಹೇಳುವಾಗ ಈಗ ಬಿಜೆಪಿ ತರಾನೇ ನಡ್ಕೊಂಡ್ರೆ ಒಂದು ಕೂಡ ಟಿಕೆಟ್ ಅನ್ನ ಮುಸ್ಲಿಮರಿಗೆ ಕೊಡೋದಿಲ್ಲ ಅಥವಾ ಯಾವುದೇ ಯೋಜನೆಗಳನ್ನ ಕೊಡೋದಿಲ್ಲ. ಹಾಗ್ ಮಾಡಿದ್ರೆ ಒಂದ್ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಒಂದ್ ಸರ್ಕಾರವೋ ಅಥವಾ ಒಂದ್ ಆಡಳಿತ ನಡ್ಸೋಕ್ ಹೆಂಗ್ ಸಾಧ್ಯ? ಇದನ್ನ ತುಷ್ಟೀಕರಣ ಅಂತ ನೀವು ಎಲ್ರು ಒಳಗೊಳ್ಬೇಕು ತಾನೆ. ಇಲ್ಲ ನೀವು ಮುಸಲ್ಮಾನರ ನಾವ್ ಮಾತೇ ಆಡ್ತೀವಿ ಅಥವಾ ಕ್ರಿಶ್ಚಿಯನ್ರು ನಿಮ್ ನಮ್ಗೆ ಸಂಬಂಧವೇ ಇಲ್ಲ, ನಾವ್ ಬರೀ ಹಿಂದೂ ಪರ ಕೆಲಸ ಮಾಡ್ತೀವಿ, ಹಿಂದೂ ರಾಜ್ಯ ಹಿಂದೂ ರಾಷ್ಟ್ರ ಅಂತ ಅನ್ಕೊಂಡ್ ಹೋದ್ರೆ ಅವ್ರ ಸಂವಿಧಾನಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಾಗ ಇನ್ನೊಂದನ್ನು ತುಷ್ಟೀಕರಣ ಅಂತ ಜರಿಯೋದು ಎಷ್ಟು ಸರಿ?
ಅಲ್ಲ, ಖಂಡಿತವಾಗ್ಲು ನೀವು ನಾವು ಈ ಅವ್ರು ಬಿಜೆಪಿಯವರೇ ಇದನ್ನ ತುಷ್ಟೀಕರಣ ಅಂತ ಕರೆಯೋದಾದ್ರೆ ಆ ತುಷ್ಟೀಕರಣಕ್ಕೆ ಎಕ್ಸಾಕ್ಟ್ಲಿ ಆಪೋಸಿಟ್ ವರ್ಡ್ ಏನಿದೆಯೋ ಅದು ಅವ್ರಿಗೆ ಅಪ್ಲೈ ಆಗುತ್ತೆ. ಈಗ ನಾವು ತುಷ್ಟೀಕರಣಕ್ಕೆ ಆಪೋಸಿಟ್ ಏನು ಅನ್ನೋದನ್ನ ಹೇಳೋದಾದ್ರೆ ಅವ್ರಿಗೆ ಅಪ್ಲೈ ಆಗುತ್ತೆ. ಯಾಕೆ ಅಂದ್ರೆ ಅವರು ಅವ್ರು ಇನ್ನೊಂದು ತುಷ್ಟೀಕರಣವನ್ನ ಮಾಡ್ಕೊಂತ, ನೀವ್ ಆಗ್ಲೇ ಹೇಳ್ದಂಗೆ ಯಾರಿಗೂನು ನಾವು ಒಳಗೊಳ್ಲಿಕ್ಕಿಲ್ಲ. ಈಗ ಸೆಂಟ್ ಮೇರಿ ಮೇರಿಯಮ್ಮ ಅಥವಾ ಸಂತ ಮಾರಿಯಮ್ಮ ಅಂತ ಏನೋ ಕರೀತಾರಲ್ಲ, ಸೆಂಟ್ ಮೇ ಇದನ್ನ ಏನಾಗುತ್ತೆ ಇವ್ರಿಗೆ? What what is the problem with them? ಒಂದು ಮೆಟ್ರೋಗೆ ಅವ್ರಿಗೆ ಹೆಸರು ಇಡೋದಿದ್ರೆ ಇವ್ರಿಗೆ ಏನ್ ಪ್ರಾಬ್ಲಮ್? ಅವರು ನಮ್ಮವರೇ ಅಲ್ವಾ? ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ? ನಾವು ಶಿವಾಜಿನಗರ ಹೆಸರು ಬದಲಾಯಿಸ್ತಾ ಇಲ್ಲ, ಬದಲಾಯಿಸಿದ್ರೆ ಆ ಪ್ರಶ್ನೆ ಬೇರೆ ಇತ್ತು. ಶಿವಾಜಿನಗರದಲ್ಲಿ ಒಂದು ಸ್ಟಾಪ್ಗೆ ಇವ್ರ ಹೆಸರಲ್ಲಿ ಇರುತ್ತೆ, ಇವ್ರು ಹಾಗೆ ಇರ್ಬೇಕು. ಅದ್ರಲ್ಲೂ ಮಹಾರಾಷ್ಟ್ರದ ಅವ್ರಿಗೇನ್ ಗೊತ್ತಿರ್ಲಿಲ್ಲ, ಅವ್ರಿಗೂ ಕೂಡ ಇವರೇ ಅಲ್ಲಿಗೆ ಫೀಡ್ ಮಾಡಿ ಅಲ್ಲಿಂದ ಒಪಿನಿಯನ್ ತಗೊಂಡಿರ್ತಾರೆ. ಆ ಆ ಲೆಕ್ಕದಲ್ಲಿ ಮಹಾರಾಷ್ಟ್ರದವ್ರು ಮಾತಾಡಿದ್ದೇ ತಪ್ಪು. ಯಾಕೆ ಅನ್ನೋದಾದ್ರೆ ಶಿವಾಜಿ ನಮ್ಮ ನೆಲದವರೇ ಅಲ್ಲ, ನಮಗ್ ತೊಂದರೆ ಕೊಟ್ಟಿದ್ದಾರೆ. ಹೇಗೇನೆ ಇವರು ಟಿಪ್ಪು ಸುಲ್ತಾನನ ಕೊಡಗಿನ ಭಾಗದವರು ಮತ್ತು ಮಂಗಳೂರಿನ ಭಾಗದವರು ವಿರೋಧಿಸ್ತಾರೋ ಅದನ್ನು ಶಿವಾಜಿಯವನ್ನ ವಿರೋಧಿಸ್ಲಿಕ್ಕೆ ಸೇಮ್ ರೀಸನ್ ಇದೆ. ಯಾಕೆಂದ್ರೆ ಮಂಗಳೂರಿನ ಕ್ರೈಸ್ತರ ಮೇಲೆ ಟಿಪ್ಪು ಬಂಡಾಯ ಎದ್ದಾಗ ಟಿಪ್ಪು ಸುಲ್ತಾನ್ ಅಲ್ಲಿ ಒಂದಷ್ಟು ಆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅದ್ ಮಾಡ್ತಾರೆ. ಈ ಬಂಡಾಯ ಕೊಡಗಿನ ಮೇಲೆ ಬಂಡಾಯವನ್ನ ಶಮನ ಮಾಡ್ತಾರೆ. ಹಾಗೆ ಆ ಸಿ ಅದ್ಯಾಕೆ ನನಗೆ ಶಿವಾಜಿನ ಹಿಂದೂ ಐಕಾನ್ ಆಗಿ ತಗೊಂಡ್ರು ಅನ್ನೋದು ಗೊತ್ತಿಲ್ಲ. ಇದು ಸುಮ್ನೆ ಅನಾವಶ್ಯಕವಾಗಿ ಆತ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಂಡ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಗೆರಿಲ್ಲಾ ಯುದ್ಧದಲ್ಲಿ ಆತ ಪರಿಣಿತಿಯನ್ನ ಹೊಂದಿ ಆ ರೀತಿ ಮಾಡ್ತಾ ಹೋಗ್ತಾನೆ. ತದನಂತರದಲ್ಲಿ ಇತಿಹಾಸದಲ್ಲಿ ಇವರು ಅನಾವಶ್ಯಕವಾಗಿ ಆತನಿಗೆ ಮಹತ್ವ ಕೊಡ್ತಾರೆ ಹೊರತುನು ಆತ ಕೂಡ ಒಬ್ಬ ಸಾಮ ಒಂದು ಒಬ್ಬ ಸಾಮಂತ ರಾಜರನ್ನ ರೀತಿ ಅವನ ರಾಜ್ಯವನ್ನ ವಿಸ್ತಾರ ಮಾಡ್ಕೊಂಡ್ಲಿಕ್ಕೆ ಹೋಗ್ತಾನೆ ಹೊರತುನು ಇದನ್ನ ನೀವು ಇತಿಹಾಸದ ಈ ಕ್ಷಣದಲ್ಲಿ ಶಿವಾಜಿಯನ್ನ ಹಿಂದುತ್ವದ ಐಕಾನ್ ಆಗಿ ನೋಡುವ ಅವಶ್ಯಕತೆ ಏನಿಲ್ಲ. ಆಗ ಅಫ್ಕೋರ್ಸ್ ಅವನ ಬೆಂಬಲಕ್ಕೆ ಹಿಂದೂಗಳೇ ಇದ್ರು ಅಂತೇಳಿ ಹಿಂದೂ ತರ ಇರ್ತಾನೆ, ಔರಂಗಜೇಬನ ವಿರುದ್ಧ ಹೋರಾಡ್ತಾನೆ, ಅದು ಬೇರೆ. ಆದ್ರೆ ಇತಿಹಾಸವನ್ನ ತಿರುಚಿ ಅಥವಾ ಇತಿಹಾಸವನ್ನ ಈ ಕ್ಷಣದಲ್ಲಿ ನಿಂತು ಅಳಿಲಿಕ್ಕೆ ಆಗೋದೇ ಇಲ್ಲ. ಆ ಕ್ಷಣದ ಇತಿಹಾಸ, ಆಗಿನ ಸಮಕಾಲೀನ ಇತಿಹಾಸವನ್ನ ಈಗ ನೋಡೋದಾದ್ರೆ ಆಗಿನ ಕಾಲಕ್ಕೆ ತಕ್ಕಂತೆ ನೋಡ್ಬೇಕೆ ಹೊರತುನು ಇವತ್ತು ನಿಂತ್ಕೊಂಡು ನಾವು ಅದೆಲ್ಲ ಆಯ್ತು ಅಂತೇಳಿ ಐಕಾಂತರ ನೋಡಕ್ಕಾಗಲ್ಲ. ಹಾಗೆ ಅವರು ಹಠ ಮಾಡೋದಾದ್ರೆ ಅವ್ರಿಗೆ ತೊಂದ್ರೆ. ಶಿವಾಜಿನಗರನ ನಾವು ಶಿವಾಜಿ ಅಂದ್ರೆ ಶಿವಾಜಿನ ಯಾಕೆ ಈಗ ಕನ್ನಡ ಪರ ಹೋರಾಟಗಾರರು ಶಿವಾಜಿ ಹೆಸರೇ ಬೇಡ ಅಂತ ಹೇಳಿದ್ರೆ ಅವಾಗ ಏನ್ ಮಾಡ್ತಾರೆ? ಸೊ ಅದು ಇನ್ನೊಂದು ಅವ್ರಿಗೆ ಸುತ್ತಕೊಳ್ಳುತ್ತೆ. ಅದರಿಂದ ಆ ಇಲ್ಲಿ ತುಷ್ಟೀಕರಣ ಸ್ವಲ್ಪ ರಾಜಕೀಯ ಇದ್ದೇ ಇರುತ್ತೆ. ಬಟ್ ರಿಜ್ವಾನ್ ಅರ್ಷದ್ ಒಬ್ಬ ಮುಸ್ಲಿಂ ಇದಾಗಿ, ಮುಸ್ಲಿಂ ಜನರ ಪ್ರತಿ ಆಗಿ ಅಥವಾ ಕ್ರಿಶ್ಚಿಯನ್ ಇದಕ್ಕೆ ಮಾಡ್ತಾ ಇರೋದ್ರಿಂದ ತೀರಾ ನೀವು ತುಷ್ಟೀಕರಣ ಅಂತ ಆಗೋದಿಲ್ಲ. ಅಲ್ಲಿರೋ ಜನರ ಬೇಡಿಕೆಗೆ ಆತ ಧ್ವನಿ ಆಗಿರ್ಬೋದು ಅಂತ ಕೂಡ ನಾವು ಅರ್ಥ ಮಾಡ್ಕೋಬಹುದು ಅಂತ ಅನ್ಸುತ್ತೆ ನಮಗೆ. ಯಾಕೆಂದ್ರೆ ಒಬ್ಬ ಶಾಸಕ ಆಗಿ ಅಲ್ಲಿರೋ ಜನರಿಗೆ, ಯಾಕೆಂದ್ರೆ ಅಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ, ಅಲ್ಲಿ ವರ್ಷಕ್ಕೆ ಒಂದ್ಸರಿ ಎಲ್ಲ ಎಲ್ಲಾ ಧರ್ಮದವರು ಬರ್ತಾರೆ, ಕೇವಲ ಕ್ರಿಶ್ಚಿಯನ್ಸ್ ಅಲ್ಲೇ ಬರೋದಿಲ್ಲ. ಅಲ್ಲಿ ಕನ್ನು ಕ್ರಿಶ್ಚಿಯನ್ಸು, ಕನ್ವರ್ಟೆಡ್ ಕ್ರಿಶ್ಚಿಯನ್ಸು, ಹಿಂದೂಗಳು ಆ ಎಲ್ಲರೂ ಬರ್ತಾರೆ. ಎಲ್ಲ ಎಲ್ಲಾ ಜಾತಿ ವರ್ಗಗಳು ಕೂಡ ಅಲ್ಲಿ ಬಂದು ಆ ಅಲ್ಲಿ ಅಲ್ಲಿ ಮತ್ತು ಆ ವಿವೇಕ್ ನಗರದಲ್ಲಿ ಇನ್ನೊಂದಿದೆ ಆ ಚರ್ಚು, ಆ ತರದಲ್ಲಿ ಹೋಗ್ತಾರೆ. ಅದ ಅದ ಅದೆಲ್ಲ ಖುಷಿಯಾಗಿ ನಾವು ತಗೊಬೇಕು. ಮೊಹರಮ್ಮು, ಗಣೇಶನ ಹಬ್ಬ ಇದೆಲ್ಲ ಒಟ್ಟೊಟ್ಟಿಗೆ ಮಾಡ್ಕೊಂಡು ಹೋಗೋವಾಗ ಇದನ್ನೇ ಪಾಯಿಂಟ್ ಔಟ್ ಮಾಡ್ತಾ ಇದ್ರೆ, ಮೊನ್ನೆ ಹೇಳ್ದಂಗೆ ವಿಭಜಕ ಬೀಜ ಬೀಜಗಳನ್ನ ಯಾರು ನಾವು ಹಿಂದೂ ಉಳಿಬೇಕು, ಹಿಂದುತ್ವ ರಾಷ್ಟ್ರ ಬೇಕು ಅಂತಾರಲ್ಲ, ಅವರೇ ವಿಭಜಕ ಬೀಜಗಳಿಗೆ ಮೊಳಕೆ ಹೊಡಿಲಿಕ್ಕೆ ಗೊಬ್ಬರ ಹಾಕ್ದಂಗೆ ಆಗುತ್ತೆ ಅಷ್ಟೇ. ಅದನ್ನ ನಿಜವಾಗ್ಲೂ ಬಿಜೆಪಿ ಅವರು ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೋಬೇಕಾಗುತ್ತೆ.
ಖಂಡಿತ ಖಂಡಿತ ವಿವೇಕಾನಂದ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚಿಕೊಂಡು ಧನ್ಯವಾದಗಳು. ನಮಸ್ಕಾರ. Thank you. ಆದ್ಮೇಲೆ ಇದಾಗಿತ್ತು ಇವತ್ತಿನ Vartha Bharatiya Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.